ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬೆಳಗಾಮಲ್ಲಿ ಅಧಿವೇಶನ ನಡೀತಾ ಇದೆ. ನಮ್ಮ ಕನ್ಸರ್ನ್ ಇರೋದು ಇಡೀ ಕರ್ನಾಟಕದೇ, ಬಟ್ ಸ್ಪೆಷಲಿ ಕಲ್ಯಾಣ ಕರ್ನಾಟಕ. ಯಾಕೆ ಅಂತಂದರೆ ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೆಂಟು ವರ್ಷ ಆದ್ರೂ ನಾವು ಚಿಕ್ಕೋರಿದ್ದಾಗನೂ ನಮ್ಮ ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗ ಅಂತ ಕೇಳ್ತಾ ಇದ್ವಿ. ಈಗ ನಮ್ಮ ಮಕ್ಕಳು ದೊಡ್ಡೋರಾಗಿ ಅವ್ರ ಎಜುಕೇಷನ್ ಮುಗಿದಾದ್ಮೇಲೂ ಅವ್ರು ಬೇರೆ ಕಡೆ ಜಾಬ್ ಆಪರ್ಚುನಿಟೀಸ್ ಎಲ್ಲ ಹೋಗ್ತಾ ಇದ್ದಾರೆ. ಸೊ ಇವತ್ತಿಗಾದ್ರೂ ಕಲ್ಯಾಣ ಕರ್ನಾಟಕ ಒಂದು ಹಿಂದುಳಿದ ಭಾಗ. ನನ್ನ ಪ್ರಶ್ನೆ, ಇಲ್ಲಿ ಐವತ್ತು ವರ್ಷ ರಾಜಕೀಯ ಮಾಡಿರುವಂಥ ಮಲ್ಲಿಕಾರ್ಜುನ್ ಖರ್ಗೆಜಿ ಆಗಿರ್ಬೋದು ಅಥವಾ ಪ್ರಿಯಾಂಕ್ ಖರ್ಗೆಜಿ ಇಲ್ಲಿನ ಸಚ ಉಸ್ತುವಾರಿ ಮಂತ್ರಿಗಳಾಗಿದ್ದಾರೆ, ಅವರು ಯಾಕೆ ಇದ್ರ ಬಗ್ಗೆ ಗಮನ ಮಾಡ್ತಾ ಇಲ್ಲ? ಸಿ, ನಮ್ದು ಇದು ಕನ್ಸರ್ನ್ ಇರೋ ಬದಲು ಅವರಿಗೆ ಇದು ಇದು ಒಂದ್ಸಲ ಚುಚ್ಚಬೇಕು, ಯಾಕೆ ಈ ನಮ್ಮ ಭಾಗ ಇನ್ನೂ ಹಿಂದುಳಿದ ಭಾಗ ಆಗಿದೆ ಅಂತ ಹೇಳ್ಬಿಟ್ಟು. ಮೇನ್ ಹೇಳ್ತೀನಿ, ಇವತ್ತಿನ ಮುದ್ದೆ ಇರುವುದು ಏನಂತಂದರೆ Kalyana Karnataka, specially Kalaburagi district, it stands last. ಅಂದರೆ ಶಿಕ್ಷಣದಲ್ಲಿ ಕಟ್ಟ ಕಡೆಯ ಸ್ಥಾನದಲ್ಲಿದೆ ಇಡೀ ಕರ್ನಾಟಕದಲ್ಲಿ. ಬಹಳ ಒಂದು ತಲೆ ತಗ್ ತಗ್ಸುವಂಥ ಇದು ಸಂಗತಿ ಇದು. ಇದಕ್ಕೆ ಮೂಲ ಕಾರಣಗಳು ಏನು ಅಂದರೆ, ಇಲ್ಲಿ ಶಿಕ್ಷಕರಿಗೆ ಇವರು ನೇಮಕಾತಿ ಮಾಡಿಲ್ಲ. ಯಾಕೆ ಶಿಕ್ಷಕರಿಗೆ ನೇಮಕಾತಿ ಮಾಡಿಲ್ಲ? ಯಾಕೆ ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಶಿಕ್ಷಕರು ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ? ಇದಕ್ಕೂ ಆದರಣೀಯ ನರೇಂದ್ರ ಮೋದಿಜಿಯವರು ಅಥವಾ ಅಮಿತ್ ಶಾಜಿಯವರು ಬರಬೇಕಾ? ಇದಕ್ಕೂ ಇವ್ರ ಮೇಲೆ ಗೂಬೆ ಕೂಡಿಸ್ತೀರಾ? ಹಾಂ, ಬೇಕಲ್ವಾ? ಹಾಂ, ಆಮೇಲೆ ಮಾಲ್ ನ್ಯೂಟ್ರಿಷನ್, ಮಾಲ್ ನ್ಯೂಟ್ರಿಷನ್ನು ಸಹ ನಮ್ದು ನಮ್ಮ ಜಿಲ್ಲೆ ಅತಿ ಉತ್ತಮ ಸ್ಥಾನದಲ್ಲಿ, ಅಂದರೆ we have maximum malnutrition children over here. ಯಾಕೆ ಯಾಕೆ ನಿಮಗೆ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಜನರು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ಯಾಕೆ ಕಲಬುರಗಿಯ ಜನರು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ಯಾಕೆ ರೈತರು ಆತ್ಮಹತ್ಯೆ ಮಾಡ್ಕೋಬೇಕು? ನಿನ್ನೆ ತಾನೇ ನಮ್ಮ ಬಿ ಜೆ ಪಿ ಕಡೆಯಿಂದ, ನಮ್ಮ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ನಾವು ಒಂದು ಪ್ರತಿಭಟನೆ ಮಾಡಿದ್ವಿ ರೈತರಿಗೆ ಸರ್ ರೈತರಿಗೆ ಸಲುವಾಗಿ. ಯಾವಾಗ ಎಮ್ ಎಸ್ ಪಿಯನ್ನು ಕೊಟ್ಟಿದ್ರು ಬೆಳಗಾಮಲ್ಲಿ, ಅಲ್ಲೆಲ್ಲ ಅವರು ಸ್ಟ್ರೈಕ್ ಮಾಡಿದಾಗ ಎಮ್ ಎಸ್ ಪಿ ಮೂರು ಸಾವಿರದ ಮುನ್ನೂರು ರೂಪಾಯಿಯನ್ನು ಕೊಟ್ಟಿದ್ರು, ರಾಜ್ಯ ಸರ್ಕಾರ ಅದನ್ನು ಕೊಟ್ಟಿದ್ರು. ಇಲ್ಲಿ ಕಲ್ಯಾಣ ಕ ಇಲ್ಲಿ ನಮ್ಮ ಕಲಬುರಗಿ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಹೇಳ್ತಾರೆ, ಇಲ್ಲ ಅವರಿಗೆ ನಾವು ಅವ್ರ ಜೊತೆಗೆ ಡಿಸ್ಕಸ್ ಮಾಡಿದ್ದೀನಿ, ಪ್ರೈವೇಟ್ ಶುಗರ್ ಕೇನ್ ಫ್ಯಾಕ್ಟ್ರೀಸ್ ಅವ್ರ ಜೊತೆಗೆ ಟೂ ತೌಸಂಡ್ ನೈನ್ ಹಂಡ್ರೆಡ್ ನೀವು ಕೊಡಬೇಕು ಅಂತ ಹೇಳ್ತಾರೆ. ಯಾಕೆ ಇದು ಯಾಕೆ ಇದು ಸ್ಟೆಪ್ ಮದರ್ಲಿ ಟ್ರೀಟ್ಮೆಂಟ್ ನೀವು ಮಾಡ್ತಾ ಇದ್ದೀರಾ? ಯಾಕೆ ಇನ್ನೂ ಕಲ್ಯಾಣ ಕರ್ನಾಟಕ ಕಲಬುರಗಿ ಡಿಸ್ಟ್ರಿಕ್ಟನ್ನು ಇನ್ನೂ ಕಟ್ಟ ಕಡೆಯ ಸ್ಥಾನದಲ್ಲಿ ಇರಬೇಕು ಅಂತ ಮಾಡ್ತಾ ಇದ್ದೀರಾ? ನೀವೇನಾದರೂ ಚಿತ್ತಾಪುರದಲ್ಲಿ ಏನು ಪಥಸಂಚಲನೆ ಬಗ್ಗೆ ನೀವು ಇಷ್ಟಕ್ಕೊಂದು ಸೀರಿಯಸ್ ಆಗಿ ಅದ್ರ ಬಗ್ಗೆ ಮಾತಾಡಿ, ಎಷ್ಟಕ್ಕೊಂದು ಮೀಟಿಂಗ್ಸ್ ಮಾಡಿ, ಅದು ಒಂದು ಚಾಲೆಂಜ್ ಆಗಿ ತೊಗೊಂಡು, ಅದು ಒಂದು ಇಗೋ ಅಂತ ತೊಗೊಂಡು ನೀವೆಲ್ಲ ಮಾಡಿದ್ರಲ್ಲ, ಅದ್ರ ಬದಲು ನೀವು ಏನು ಮಾಡಬೇಕಾಗಿತ್ತು ಅಂದರೆ ಇದನ್ನ ನೀವು ಇಗೋ ಅಂತ ತಗೋಬೇಕಾಗಿತ್ತು. ಯಾಕೆ ನನ್ನ ಒಂದು ಕ್ಷೇತ್ರ ನಮ್ಮ ಕಲಬುರಗಿ ಜಿಲ್ಲೆ ಕಟ್ಟ ಕಡೆಯ ಸ್ಥಾನದಲ್ಲಿದೆ ಶಿಕ್ಷ ಶಿಕ್ಷಣದಲ್ಲಿ ಅಂತ ನೀವು ಯೋಚನೆ ಮಾಡಬೇಕಾಗಿತ್ತು. ಯಾಕೆ ರೀ we have so much of universities over here, ಆಮೇಲೆ ಒಳ್ಳೆ ಒಳ್ಳೆ ಕಾಲೇಜ್ಗಳಿದೆ, ಅಂದರೆ ನಿಮಗೆ ಒಳ್ಳೆ ಒಳ್ಳೆ ಸ್ಟೂಡೆಂಟ್ಸ್ ಕ್ವಾಲಿಫೈಡ್ ಆಗಿ ಹೊರಗಡೆ ಬರ್ತಾ ಇದ್ದಾರೆ. ಬರ್ತಾ ಇದ್ದರೆ ನೀವು ಯಾಕೆ ಅವರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತಾ ಇಲ್ಲ? ಯಾಕೆ ಇದನ್ನು ನೀವು ಕ್ವಾಲಿಫಿಕೇಷನ್ ಟೀಚರ್ಸ್ ಇದರಲ್ಲಿ ಅವ್ರಿಗೆ ರಿಕ್ರೂಟ್ ಮಾಡ್ತಾ ಇಲ್ಲ? ಯಾಕೆ ಅನೇಕ ಜನರು ಹೈಯೆಸ್ಟ್ ಮೈಗ್ರೇಷನಲ್ಲಿ ಬೇರೆ ಕಡೆ ಹೋಗಬೇಕು ಯಾಕೆ ಅಂತ? What is the reason? ಒಂದಾದರೂ ದಿಶಾ ಮೀಟಿಂಗ್ ಮಾಡಿದ್ದೀರಾ ನೀವು? ಇಲ್ಲ. ಇವನ್ನೆಲ್ಲ ಚರ್ಚೆ ಯಾಕೆ ಕಲ್ಯಾಣ ಕರ್ನಾಟಕ ಇಷ್ಟು ಟೂ ತೌಸಂಡ್ ಫೈಯಿಂದ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ತನಕನೂ ಆಲ್ಮೋಸ್ಟ್ ಇಪ್ಪತ್ತು ವರ್ಷದಲ್ಲಿ ಮೂವತ್ತೈದು ಸಾವಿರ ಕೋಟಿಗಿಂತ ಅನುದಾನವನ್ನು ಇಲ್ಲಿ ಕೊಟ್ಟಿದ್ದಾರೆ. ಯಾಕೆ ಇನ್ನೂ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಸ್ಪೆಷಲಿ ಕಟ್ಟ ಕಡೆಯ ಸ್ಥಾನದಲ್ಲಿದೆ?
ಶಿಕ್ಷಕರ ನೇಮಕಾತಿ ಮಾತ್ರ ಅಲ್ಲ ಮೇಡಮ್, ಯಾವುದೇ ಹುದ್ದೆ ನೇಮಕಾತಿ ಆಗಿಲ್ಲ. ಸರ್ಕಾರ ಬಂದ ಮೇಲೆ ಹನ್ನೆರಡು ತಿಂಗಳಲ್ಲೇ ನೇಮಕಾತಿ ಮಾಡ್ಕೋತೇನೆ ಅಂತ ಹೇಳಿತ್ತು, ಆದರೆ ಆಗಿಲ್ಲ.
ನೋಡಿ, ಇವರಿಗೆ ನಾಟಿ ಕೋಳಿ ನಾಟಿ ಕೋಳಿ ಬ್ರೇಕ್ಫಾಸ್ಟ್ ಮಾಡೋದ್ರಲ್ಲಿ, ಉಪ್ಪು ಮಾಸೀರ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇದೆ ರೀ. ಯಾರು ಸಿ ಎಮ್ ಚೇರ್ ಮೇಲೆ ಕೂತ್ಕೊತಾರೆ, ಯಾರು ಎ ಟಿ ಎಮ್ ಆಗಿ ಅವರ ಹೈಕಮಾಂಡ್ ಅವರಿಗೆ ಬೇರೆ ಸ್ಟೇಟ್ಗಳಲ್ಲಿ ಎಲೆಕ್ಷನ್ಸ್ ನಡೆಯೋ ಟೈಮಿಗೆ ಎ ಟಿ ಎಮ್ ಆಗಿ ಅವರು ಫಂಕ್ಷನ್ ಮಾಡ್ತಾರೆ. ಒಂದು ಅಪೀಸ್ಮೆಂಟ್ ಪೊಲಿಟಿಕ್ಸ್ ಅನ್ನೋದಿರುತ್ತಲ್ಲ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ಸಲುವಾಗಿ, ಇದೆಲ್ಲ ಇಂಪಾರ್ಟೆಂಟ್ ಅವರಿಗೆ. ಯಾಕೆ ಬೇರೆ ಜನರು ಏನು ಇವರಿಗೆ ಏನೋ ಒಂದು ಫೈವ್ ಗ್ಯಾರಂಟೀಸ್ ಅಂತ ಕೊಟ್ಟರು, ಈ ಐದು ಗ್ಯಾರಂಟಿಗಳನ್ನು ನಂಬಿಟ್ಟು ನಮ್ಮ ಮುಗ್ಧ ಜನರು ಅವರು ಓಟ್ ಹಾಕಿದ್ರು. ಇವ್ರು ಕೊಟ್ಟಿರೋ ಆರನೇ ಗ್ಯಾರಂಟಿ ಏನು ಗೊತ್ತಾ? ರೈತರ ಆತ್ಮಹತ್ಯೆ. ಏಳನೇ ಗ್ಯಾರಂಟಿ ಏನು ಗೊತ್ತಾ? ಸ್ತ್ರೀಯರ ಒಂದು ಇನ್ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ಎಂಟನೇ ಗ್ಯಾರಂಟಿ ಏನು ಗೊತ್ತಾ? ಕರಪ್ಷನ್, ಮ್ಯಾಕ್ಸಿಮಮ್ ಕರಪ್ಷನ್ ನಡೀತಾ ಇದೆ. ಇವ್ರು ಏನು ಫಾಲ್ಸ್ ನೆರೆಟಿವ್, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಫಾಲ್ಸ್ ನೆರೆಟಿವ್ ಸೆಟ್ ಮಾಡಿದ್ರು ಕಾಂಗ್ರೆಸ್ಸು. ಇವ್ರದೇ ಕಮಿಟಿಯನ್ನು ಒಂದು ಕಮಿಷನನ್ನು ಫಾರ್ಮ್ ಮಾಡಿದ್ರು ಕಾಂಗ್ರೆಸ್ದವರು. ಅವರು ಕ್ಲಿಯರ್ ಕಟ್ ಕೊಟ್ಟಿದ್ದಾರೆ, ಫಾರ್ಟಿ ಪರ್ಸೆಂಟ್ ಕಾಂಗ್ರೆಸ್ ಸರ್ಕಾರ, ಬಿ ಜೆ ಪಿ ಸರ್ಕಾರ ಇರಲಿಲ್ಲ. ಹೈಕೋರ್ಟು ಆದೇಶ ಕೊಟ್ಟಿದೆ, there is no evidence over there that it was forty percent ಸರ್ಕಾರ. ಈಗ ಇವ್ರದ್ದು ಮೊನ್ನೆ ತಾನೇ ಒಬ್ಬರು ಲೋಕಾಯುಕ್ತದವರು ಹೇಳಿದರು, ಅವರೊಂದು ಬುಕ್ ಬಿಡುಗಡೆ ಮಾಡೋ ಟೈಮಿಗೆ ಜಡ್ಜ್ ಅವ್ರು ಹೇಳಿದರು ಏನು ಅಂತಂದರೆ, ಇಲ್ಲಿ more than sixty percent corruption ನಡೀತಾ ಇದೆ ಅಂತ ಹೇಳಿದರು. ಸಿಕ್ಸ್ಟಿ ಪರ್ಸೆಂಟ್ ಅಲ್ಲ, ಏಯ್ಟಿ ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ corruption ನಡೀತಾ ಇದೆ. ಯಾಕಂದರೆ ಈ ಏನು ಸರ್ಕಾರ ಬಂತು, ಸರ್ಕಾರ ಬಂದಾದ್ಮೇಲೆ ಡಿಸ್ಕಷನ್ ಸ್ಟಾರ್ಟ್ ಆಗಿರೋದೇ ಪೊಲೀಸರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋದ್ರಲ್ಲಿ ಏನು ಕರಪ್ಷನ್ ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಇವತ್ತು ನೀವು ನೋಡ್ಬೋದು, ಶಿಕ್ಷಕರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಅನೇಕ ಜನರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಯಾಕಂದರೆ ಇವ್ರು ಮಾಡುವ ದೌರ್ಜನ್ಯ ಅಷ್ಟಲ್ಲ ಇಷ್ಟಲ್ಲ. ಇವರಿಗೆ ಬೇಕಾಗಿರೋದು ಒಂದು ಸಿ ಎಂ ಕುರ್ಚಿ. ಸಿ ಎಂ ಕುರ್ಚಿ ಮೇಲೆ ಕೂತ್ಕೊಂಡು ಇವರು ದುಡ್ಡು ಗಳಿಸ್ಬೇಕು, ದುಡ್ಡನ್ನು ಇವರು ಹೈಕಮಾಂಡಿಗೆ ಕಳಿಸ್ ಕಳಿಸ್ಬೇಕು ಇವರಿಗೆ. ಆಮೇಲೆ ನಮ್ಮದು A P C C president ನಮ್ಮ ಭಾಗದವರು ಮಲ್ಲಿಕಾರ್ಜುನ್ ಖರ್ಗೆಜಿಯವರು. ನಾನು ಬಿ ಜೆ ಪಿಯ ವಕ್ತಾರರಾಗಿ, ನಾನು ಬಿ ಜೆ ಪಿಯ ಒಂದು ಸಂಘಟನೆ ಒಂದು ಸೇವಿಕೆ ಆದ್ರೂ, ನಮ್ಮ ಪಕ್ಷದ ಸೇವಿಕೆ ಆದ್ರೂ ನನಗೆ ಒಂದು ಹೆಮ್ಮೆ ಇತ್ತು, ಓ ನಮ್ಮ ಭಾಗದವರು ಒಂದು A P C C president ಆಗಿದ್ದಾರೆ, ಸೊ ಹೀಗಾಗಿ ನಮ್ಮ ಭಾಗಕ್ಕೆ ಒಂದು ಏನೋ ಒಂದು ಒಳ್ಳೆ ಕಾರ್ಯಗಳಾಗುತ್ತೆ ಅಂತ ಒಂದು I had one expectation, but it is absolutely wrong. ಅವರೇ ಹೇಳ್ತಾರೆ, ಹೈಕಮಾಂಡ್ ಏನು ಹೇಳ್ತಾರೆ ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ he is not the high command. Who is the high command? ಯಾರು ಹೈಕಮಾಂಡ್? ರಾಹುಲ್ ಗಾಂಧಿ ತೊಂಬತ್ತೈದು ಎಲೆಕ್ಷನ್ ಸೋತಾದ್ಮೇಲೆ ಇನ್ನೂ ಸಹ ಹೊರ ದೇಶಕ್ಕೆ ಹೋಗ್ತಾರೆ ಅವರು.
ಬೇಕಲ್ವಾ? ಏನು ಆಟ ಅನ್ಕೊಂಡಿದ್ದೀರಾ? ನಮ್ಮ Karnataka it plays a major role. ಅಂದರೆ ಒಂದು ನೇಷನ್ ಬಿಲ್ಡಿಂಗ್ ಸಲುವಾಗಿ ಒಂದು ಅದ್ರದ್ದು ಕಾಂಟ್ರಿಬ್ಯೂಷನ್ ತುಂಬ ಇದೆ. ಈ ನಮ್ಮ ರಾಜ್ಯವನ್ನು ಇಪ್ಪತ್ತು ವರ್ಷ ನೀವು ಹಿಂದೆ ಒಯ್ದಿದ್ದೀರಾ. ಯಾರು ಕೊಟ್ರಿ ನಿಮ್ಗೆ ಅಧಿಕಾರ? ನಮ್ಮ ಜನ ನಿಮ್ಗೆ ಅಧಿಕಾರ ಇದ್ರ ಸಲುವಾಗಿ ಕೊಟ್ಟಿದ್ರಾ? ಬೆಲೆ ಏರಿಕೆ ಮುಗುಲು ಮುಟ್ಟುತ್ತಾ ಇದೆ. ಮೂರು ಮೂರು ನಾಲ್ಕು ನಾಲ್ಕು ಸಲ ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಮಾಡ್ತೀರಾ. ತುಪ್ಪನ ಯಾವಾಗ ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಡಿಮೆ ಮಾಡಿತ್ತು, ನೀವು ಯಾಕ್ರಿ ಅದನ್ನು ಜಾಸ್ತಿ ಮಾಡಿದ್ರಿ? ಆರುನೂರ ಐವತ್ತು ರೂಪಾಯಿ ಸಿಗೋ ತುಪ್ಪವನ್ನು ನಮ್ಮ ಕೇಂದ್ರ ಸರ್ಕಾರ ಕಡಿಮೆ ಮಾಡಿದಾಗ ಆರುನೂರ ಇಪ್ಪತ್ತು ರೂಪಾಯಿಗೆ ಸಿಗ್ತಾಯಿತ್ತು. ಈಗ ನೀವು ಏಳ್ನೂರು ರೂಪಾಯಿ ಮಾಡಿದ್ದೀರಿ ಅದನ್ನು ಒಂದು ಕೆ ಜಿ ತುಪ್ಪನ. ಒಂದು ಕೈಯಿಂದ ತೊಗೊಂತೀ, ಒಂದು ಕೈಯಿಂದ ಕೊಟ್ಟಂಗೆ ತೋರಿಸ್ತೀರಾ, ಹತ್ತು ಕೈಯಿಂದ ತೊಗೊತೀರಾ ನೀವು. ಒಂದು ಈ ಈ ನೀವು ಮಾಡ್ತಾ ಇರೋದು ಏನು ಪಾಪ ಇದೆಯಲ್ಲ, ಇದು ಇದು ಯಾವತ್ತಿಗೂ ನಿಮಗೆ ಕ್ಷಮೆ ಕೊಡಂಗಿಲ್ಲ. ಯಾಕಂದ್ರೆ ಮುಗ್ಧ ಜನರು ಅವರು ಕಣ್ಣೀರಲ್ಲ, ರಕ್ತದ ಕಣ್ಣೀರು ಹಾಕ್ತಾ ಇದ್ದಾರೆ ಇವತ್ತು. ಇದು ಒಂದು ದೊಡ್ಡ ಶಾಪ ಇದೆ ಕಾಂಗ್ರೆಸ್ ಸರ್ಕಾರಕ್ಕೆ. ನಾನು ಹೇಳ್ತೀನಿ, ಮುಂಬರುವ ದಿನಗಳಲ್ಲಿ ನಮ್ಮ ದೇಶ ಕಾಂಗ್ರೆಸ್ ಮುಕ್ತ ಭಾರತ ಆಗುತ್ತೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಇವ್ರ ನಡವಳಿಕೆಯಿಂದ.
ಮೇಡಮ್.